ನಮಸ್ಕಾರ. ನಾವು ಇವತ್ತಿನ ದಿವಸ ನಮ್ಮೊಟ್ಟಿಗೆ ಕರ್ನಾಟಕದ ಲಲಿತ ಕಲಾ ಅಕಾಡೆಮಿ ಸದಸ್ಯರೊಬ್ಬರು ಇದ್ದಾರೆ, ವೆಂಕಟೇಶ್ ಬಡಿಗೇರ್ ಅಂತೇಳಿ. Welcome sir ತಮಗೆ. ಯಾಕಂದ್ರೆ ಇವತ್ತು ಸಾಕಷ್ಟು ರೀತಿಯಲ್ಲಿ ಅವರು ಪ್ರತಿಭಾವಂತರು. ಸರಿಸುಮಾರು ಒಂದು 25ರಿಂದ 30 ವರ್ಷಗಳ ಕಾಲ ಈ ಒಂದು ಚಿತ್ರಕಲೆಯಲ್ಲಿ ಒಂದು ಅನುಭವ ಇರ್ತಕ್ಕಂಥ ವ್ಯಕ್ತಿ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರನೇ ಇವತ್ತು ಅವರಿಗೆ ಕರ್ನಾಟಕದಲ್ಲಿ ಲಲಿತಕಲಾ ಅಕಾಡೆಮಿ ಸದಸ್ಯರಾಗಿರೋದಕ್ಕೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು. ಹಾಗಾಗಿ ಇಲ್ಲಿ ಇವತ್ತು ನಮ್ಮ ವಿಶ್ವಕರ್ಮ ದೇವಸ್ಥಾನದ ಅಲ್ಲಿ ಏರ್ಪಡಿಸಿರ್ತಕ್ಕಂಥ Exibhishan ನಲ್ಲಿ ಕೆಲವೊಂದಿಷ್ಟು ಅವರು ಚಿತ್ರಪಟಗಳನ್ನ ನಾವಿಲ್ಲಿ ನೋಡಿದ್ವಿ. ಆದ್ರೆ ಈ ಚಿತ್ರಪಟಗಳು ಕೂಡ ನಾವು ನೋಡಿದಾಗ ಕೆಲವೊಂದಿಷ್ಟು ವಿಭಿನ್ನ ರೀತಿಯಲ್ಲಿ ಇದಾವೆ. ನಾನು ಈ ವಿಭಿನ್ನ ರೀತಿಯನ್ನ ಇವು ಒಂದೊಂದು ಕೂಡ ನೋಡಿದಾಗ ವಿಶಿಷ್ಟ ಅದಾವು. ಆದ್ರೆ ಇದ್ರದ್ದು ಏನು ಅನ್ನೋದನ್ನ ನಾನು ಅವ್ರ ಬೈಲೇನೆ ಕೇಳ್ತಾ ಇದ್ದೀನಿ. ಸರ್, ವೆಂಕಟೇಶ್ ಸರ್, ತಾವು ಇವತ್ತು ಇವೆಲ್ಲ ನೋಡಿದಾಗ ನನಗೆ ವಿಭಿನ್ನ ಅನಿಸುತ್ತೆ. ಯಾಕಂತಂದ್ರೆ ಇದು ಒಂದು ಚಿತ್ರಪಟ ಬೇರೆ ಬೇರೆ ರೀತಿಯಲ್ಲಿ ನಾವು ನೋಡಿದೀವಿ, ಆದ್ರೆ ಇಲ್ಲಿ ನೋಡಿದಾಗ ಬೇರೆ ರೀತಿ ಇದೆ. ಆದ್ರೆ ಇದಕ್ಕೆ ಯಾವ ರೀತಿ ಅಂತ ಚಿತ್ರಪಟ ಅಂತ ಹೇಳ್ತೀರಿ ನೀವು?
ಇದು ಈ ಚಿತ್ರ ಮುದ್ರಣ ಕಲೆ ಅಂತಾರೆ.
ಮುದ್ರೆ ಅಂತ.
ಮುದ್ರಣ ಕಲೆ ರೀ ಅದು.
ಹಾ ಹಾ ಹಾ
ಮುದ್ರಣ ಕಲೆ ಅಂದ್ರೆ ಹಂಗ ಮುದ್ರಸಕ್ ಬರಂಗಿಲ್ಲ, ಇದ್ರ ಭಾಳ ಕಷ್ಟ ಪಡ್ಬೇಕಾಗತ್ತೆ ಇದು ಮಾಡ್ಬೇಕಾದ್ರೆ. ಇದು ಪ್ಲೌಡ್ನೊಳಗೆ ವರ್ಕ್ ಮಾಡ್ಬೇಕ್ರಿ.
ಎಸ್ ಸರ್. ಹಾಂ.
ಪ್ಲೌಡ್ ಶೀಟ್ನೊಳಗೆ ವರ್ಕ್ ಮಾಡಿ ಲೇನೋದಾಗ ಮಾಡ್ತಾರೆ ಎಲ್ಲಾರು ರೀ.
ಓಕೆ.
ನಾವು ಪ್ಲೌಡಿನೊಳಗೆ ಮಾಡೇವ್ರಿ. ಕಟ್ಟಿಗೆ ಒಳಗೇನೋ ಸರಳ ಆಗತ್ತೆ, ಅದಕ್ಕಿಂತ ಟಫ್ ಪ್ಲೌಡ್ನಾಗ ಮಾಡೋದ್ರಿ.
ಓಕೆ.
ನಮ್ಗೇನು ಲೈಟ್ ಕಲರ್ ಏನು ಬೇಕಾಗತ್ತಲ್ಲ, ಆ ಲೈಟ್ ಕಲರ್ ಇದ್ದಿದ್ದನ್ನ ಅಷ್ಟೇ ನಾವು ಮೊದಲು ತೊಳ್ಕೊಬೇಕ್ರಿ ಅದನ್ನ.
Okay sir. ಓ.
ಕೆತ್ತಿ ತೆಗಿಬೇಕ್ರಿ ಅದನ್ನ.
ಹಾಂ ಹಾಂ ಹಾಂ
ಕೆತ್ತಿ ತೆಗೆದು ಅಷ್ಟು ಬಣ್ಣ ಹಚ್ಬೇಕು ಅದಕ್ಕೆ. ಆ ವೈಟ್ ಇದ್ದಲ್ಲೇ ಅದು ಹತ್ತಂಗಿಲ್ಲ ಬಣ್ಣ ರೀ.
ಹಾಂ ಹಾಂ
ಅವಾಗ ಇದನ್ನ ಮುದ್ರಿಸ್ಬೇಕ್ರಿ, ಒಂದು ಹಾಳಿಗೆ ಹಚ್ಚಿ ಅದನ್ನ ಮೂಡಿಸ್ಬೇಕ್ರಿ.
ಓ ಹೋ ಹೋ
ನೆಕ್ಸ್ಟ್ ಮತ್ತೆ ಅದನ್ನೆಲ್ಲ ತೊಳೆದು ಸ್ವಚ್ಛ ಮಾಡಿ ಮತ್ತೆ ನಮ್ಗೆ ಕಲರ್ ಇನ್ನೊಂದು ಕಲರ್ ಬೇಕಾಗತ್ತೆ, ಆರೆಂಜ್ ಕಲರ್ ಬೇಕಾಗತ್ತೆ.
ಹ್ಞೂ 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 Yes sir.
ಈಗ ಹಳದಿ ಕಲರ್ ಹಚ್ಚಿರ್ತೀವಿ, ಕೆತ್ತಿದ್ದು ವೈಟ್ ಬಂದು ಅಷ್ಟು ಹಳದಿ ಇರ್ತೈತೆ ಕಲರ್ ಎಲ್ಲ ರೀ.
ಹ್ಞೂ. Yes sir.
ಅಷ್ಟು ಹಳದಿ ಆಗಿರ್ತೈತೆ ರೀ.
Yes sir.
ಎರಡನೇ ಸಲ ಕೆತ್ತಿದಾಗ ಎರಡನೇ ಸಲ ನಮ್ಗೆ ಆರೆಂಜ್ ಕಲರ್ ಬೇಕಾಗಿರುತ್ತೆ.
Yes sir.
ಅವಾಗ ನಾವು ಆರೆಂಜ್ ಕಲರ್ ಎಲ್ಲೆಲ್ಲಿ ಐತೆ ಅಷ್ಟು ಕೆತ್ಕೋಬೇಕ್ರಿ.
Okay okay okay
ಹಳದಿ ಕಲರ್ ಮೂಡಿದ್ದು ಬಿಟ್ಟು ಆರೆಂಜ್ ಕಲರ್ ಇರ್ತದಲ್ಲ, ಅದಷ್ಟ ಉಳಿತೈತಿ, ಪೂರ್ಣ ಆರೆಂಜ್ ಆಗತ್ತೆ ರೀ.
ಓ ಹೋ ಹೋ.
ಆ ವೈಟ್ ಇದ್ದಲ್ಲಿ ಆರೆಂಜ್ ವೈಟ್ ಇದ್ದಿದ್ದು ಅಂತ ಇರ್ತದೆ, ಅದು ಎಲ್ಲ ಉಳ್ದಿರ್ತದ್ರಿ ಅದು.
ಹಾಂ ಹಾಂ ಹಾಂ
ಮತ್ತೊಂದು ಸಲ ಮತ್ತೆ ಅದು ತೊಳಿಬೇಕ್ರಿ ಅದನ್ನ. ತೊಳೆದು ಮತ್ತೆ ನಮ್ಗೆ ಬ್ಲ್ಯಾಕ್ ಬೇಕಾಗಿರ್ತಲ್ಲ ರೀ, ಎಲ್ಲೆಲ್ಲಿ ಬ್ಲ್ಯಾಕ್ ಬೇಕು ಅಷ್ಟ ಕಟ್ಟಿಗೆ ಉಳ್ಸ್ಕೊಂಡು ಅಷ್ಟನ್ನು ತೆಗಿಬೇಕು ಪೂರಾ ರೀ.
ಓ. ಹಾಂ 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 Yes sir, yes sir.
ಪೂರ ಈ ಥರ ಮಾಡ್ಬಿಡಕ್ರಿ ಒಳಗಡೆ ಎಲ್ಲ. ಅವಾಗ ಮತ್ತೊಂದು ಸಲ ಕಲರ್ ಮಾಡ್ಕೋಬೇಕ್ರಿ.
ಹಾಂ ಹಾಂ. ಹ್ಞೂ.
ಮಾಡ್ಕೊಂಡು ಅಂಟಿಸ್ದಾಗ ಬ್ಲ್ಯಾಕ್ ಬರ್ತದೆ ರೀ. ಅವಾಗ ಮಿಕ್ಸ್ ಕಲರ್ ಬರ್ತದೆ ರೀ, ಒಂದೇ ಸಲ ಬರಂಗಿಲ್ಲ.
ಇದು ಒಂದೇ ಅಂದ್ರೆ ಇದು ಚಿತ್ರಕಲೆ ಒಳಗಡೆ ವಿಭಿನ್ನಗಳು ಅದಾವ ಅನ್ನೋದನ್ನ ನಾವು ನಮ್ಗೆ ತೋರಿಸ್ಕೊಟ್ಟಿದ್ದೀರಿ ಇವತ್ತು.
ಹಾಂ, ಫೋಟೋ.
ಇದಕ್ಕೆ ನಾವು ಕರಿತಕ್ಕಂಥದ್ದು ಮುದ್ರಣ ಕಲೆ ಅಲ್ವಾ ಸರ್?
ಮುದ್ರಣ ಕಲೆ.
ಓಕೆ. ಈಗ ಮತ್ತೆ ಇದ್ರೊಳಗಡೆ ಬೇರೆ ಕಲೆ ಯಾವ್ದಿದೆ ಸರ್ ಈಗ?
ಇದು ಅಕ್ರಲಿಕ್ ಕಲರ್ ರೀ.
ಹಾ ಹಾ
ಅಕ್ರಲಿಕ್ ಕಲರ್ ಎಲ್ಲರೂ ಪ್ಯಾಚ್ ವರ್ಕನ್ನ ಪೂರ್ಣ ಪ್ರಮಾಣದ ಪ್ಯಾಚ್ ವರ್ಕ್ ಮಾಡ್ತಾರೆ. ಇದು ನಮ್ದು ಒಂದು ಶೈಲಿ ಆಗಲ್ಲ ಅಂತಂದು ಕೆಲವು ಕಡೆ ಪ್ಲೇನ್ ಇಟ್ಕೋಬೇಕ್ರಿ, ಕೆಲವು ಕಡೆ ಪ್ಯಾಚ್ ಮಾಡ್ಕೊಳೋದ್ರಿ.
ಹಾ ಸರ್. ಹಾ ಹಾ
ನಮ್ದ ಒಂದು ಶೈಲಿ ಆಗ್ಬೇಕು ಅಂತಂದ್ರೆ.
ಎಸ್ ಸರ್. ಅದು ಏನ್ ಸರ್ ಅದಾಗಿದ್ರೆ ಇಲ್ಲಿ ಮೇಲ್ಗಡೆ ಒಂದು ರೌಂಡ್ ಅಷ್ಟ ಬಂದಿದೆ.
ಆಮೇಲೆ ಮನುಷ್ಯನ ಇದೆ ಎಲ್ಲ ವೇಗ ರೀ. ಮನುಷ್ಯ ಎಲ್ಲ ವೇಗಕ್ಕಿಂತಲೇ ಹೆಚ್ಚು ಮನುಷ್ಯನ ಮನಸ್ಸು ಮತ್ತು ಅವನ ವಿಚಾರ ಆದಷ್ಟು ವೇಗವಾಗಿ ಯಾವುದೋ ಓಡಾಗಿಲ್ಲ.
ಹಾ ಹಾ ಎಸ್ ಸರ್. ಹಾ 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 ಹಾ
ನಮ್ದು ದೇಹ ಎಲ್ಲೇ ಇರ್ತೈತ್ರಿ, ವಿಚಾರ ಎಲ್ಲೇ ಹೋಗಿರ್ತೈತಿ. ನಾವು ಹತ್ರ ಇದ್ರೂ ಇಲ್ಲಿ ಇರಂಗಿಲ್ಲ ಅದು.
ಎಸ್ ಎಸ್. ಹಾ ಹಾ
ನಾವು ಹತ್ರ ಇದ್ರೂ ನಮ್ಮ ವಿಚಾರ ಎಲ್ಲೆಲ್ಲೇ ಇರ್ತವೆ.
ಹೌದು ಹೌದು ಹೌದು.
ಆ ವಿಚಾರ ಎಲ್ಲೆಲ್ಲೋ ಸುತ್ತಾಗ್ತಿರ್ತೈತ್ರಿ.
ಓಕೆ ಓಕೆ. ಇದು ಮತ್ತು ಇದು ಎರಡು ಒಂದೇ ಕಾನ್ಸೆಪ್ಟ್ ಅಲ್ಲಿ ಬರ್ತೇನೆ ಸರ್?
ಇದು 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 ಫೀಲಿಂಗ್ ವರ್ಕ್ನಾಗ ಬರ್ತೈತ್ರಿ ಇದ್ರ.
ಹಾ ಹಾ
ಇದು ಯಾವುದೋ ಒಂದು ಜ್ಞಾನದೊಳಗೆ ಇದು ಫೇಲ್ ಆಗೈತಿ, ಇದಕ್ಕೆ ಇಂಟ್ರೆಸ್ಟ್ ಬರಾಕತ್ತೈತಿ.
ಹಾ ರೈಟ್. ಒಬ್ಬ ಮನುಷ್ಯನ ಒಳಗಡೆ ಇರ್ತಕ್ಕಂಥ ಮನಸ್ಸುಗಳು, ಆದ್ರ ಅವನ ಮೈಂಡ್ ಯಾವ್ಯಾವ ರೀತಿ ಯೋಚನೆಗಳು ಮಾಡುತ್ತೆ, ಅದ್ರ ದೇಹ ಇಲ್ಲಿದ್ರು ಕೂಡ ಆಲೋಚನೆ ಇನ್ನೊಂದ್ ಕಡೆ ಇರುತ್ತೆ ಅನ್ನೋದನ್ನ ನೀವು ಈ ಚಿತ್ರಪಟದಲ್ಲಿ ತೋರಿಸಿದ್ದೀರಿ.
ಹಾಂ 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 ಹೌದು, ಎಲ್ಲ ಒಂದೇ ಕಾನ್ಸೆಪ್ಟ್ನಾಗ ಬರ್ತದೆ.
ಓಕೆ ಸರ್, ಇದೆಲ್ಲ ಒಂದೇ ಕಾನ್ಸೆಪ್ಟ್ ಅಲ್ಲ ಸರ್?
ಹಾಂ ಹಾಂ, ಇದೆಲ್ಲ ಒಂದು ಕಾನ್ಸೆಪ್ಟ್.
ಓಕೆ ಓಕೆ. ಇದೆಲ್ಲ ಒಂದೇ ಕಾನ್ಸೆಪ್ಟ್.
ಜಾಗ ಇಲ್ಲ ಮತ್ತೆ ಹೇಳೋದು ಹಚ್ಚಕ್ರಿ.
ಹಾ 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 ಓಕೆ. ಮತ್ತೆ ಇದರ ಜೊತೆಗೆ ಮತ್ತೆ ನೀವಿಲ್ಲಿ ವುಡ್ನಲ್ಲಿ ಕೂಡ ಮಾಡಿದಿರಿ, ಇದು ಹೇಗೆ ಬಂತು ಸರ್ ಇದು?
ಜೊತೆಗೆ ಇದು ನನ್ನ ವೃತ್ತಿ,
ಓಕೆ ಓಕೆ.
ಜೀವನಕ್ಕೆ ಇದು ಅವಶ್ಯವಾಗಿತ್ತು ರೀ ಅದು.
ಹಾ ಹಾ ಹಾ
ಇದರ್ಲಿಂದ ನನ್ನ ಜೀವನ ರೀ.
ಓಕೆ. ಇದು ಹವ್ಯಾಸಿ ಕಲಾವಿದನಾಗಿ ಇದನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ, ವೃತ್ತಿ ಜೀವನಕ್ಕಾಗಿ ಅಂತೇಳಿ ಇದನ್ನ ಮಾಡ್ಕೊಂಡಿದ್ದೀರಿ.
ಕಟ್ಟೊಳಗೆ ಮಾಡೋದ್ರಿ. ಹಾಂ, ವೃತ್ತಿ ಜೀವನಕ್ಕಾಗಿ. ಹಾಂ,
ಓಕೆ. ಇವತ್ತಿನ ಜನರೇಷನ್ಗೆ ನೀವು ಚಿತ್ರಕಲೆ ಬಗ್ಗೆ ಆಗಿರ್ಬೋದು, ಈ ಒಂದು ವೃತ್ತಿ ಬಗ್ಗೆ ಆಗಿರ್ಬೋದು, ಏನೇನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಜನ್ರೇಷನ್ಗೆ ವಿದ್ಯಾರ್ಥಿಗಳಿಗೆ ಹೇಳ್ಬೇಕಂತಂದ್ರೆ, ಈಗ 10th ಮುಗಿದ ಮೇಲೆ ಅವ್ರು ಯಾವುದೋ ಒಂದು ಕೋರ್ಸ್ ಹೋಗಲ್ರಿ, ಡಾಕ್ಟ್ರ್ ಆಗಲಿ ಇಂಜಿನಿಯರಿಂಗ್ ಹೋಗಲಿ, ಯಾವುದಕ್ಕೂ ಹೋದ್ರೂ ಡ್ರಾಯಿಂಗ್ ಭಾಳ ಮುಖ್ಯ ಇರ್ತೈತೆ ರೀ. ಲೈನಿಂಗ್ ಭಾಳ ಮುಖ್ಯ ಆಗಿರ್ತೈತಿ. ಅವ್ರ ಅದ್ರೊಳಗೆ ಪರಿಣಿತಿ ಹೊಂದ್ಬೇಕಾದ್ರೆ ಇದು ಅವಶ್ಯಕತೆ ಐತೆ ರೀ ಡ್ರಾಯಿಂಗ್ ಅಂದ್ರೆ.
Yes sir, yes sir, yes sir. Okay
ಈಗ ಬೇರೆ ಕೋರ್ಸಿಗೆ ನಡೆಯಂಗಿಲ್ಲ ಇಂಥ ಕೋರ್ಸ್. ಇದು ಎಲ್ಲ ಕೋರ್ಸಿಗೂ ಯೂಸ್ ಆಗತ್ತೆ ರೀ 10th ಮುಗಿದ ಮೇಲೆ.
okay okay
ಆದ್ರೆ ಇದನ್ನ ಪ್ರೊಫೆಷ್ನಲ್ ಆಗಿ ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಐತಿ. ಹಿಂದೆ ಒಂದು ಯಾವ್ದಾರ ಉದ್ಯೋಗ ಇಟ್ಕೋಬೇಕು ಉಪಜೀವನಕ್ಕೆ.
ಓಕೆ. ಇದನ್ನ ಹವ್ಯಾಸವಾಗಿ ತಗೊಳ್ಬಹುದು, ಆನಂತರ ವೃತ್ತಿಯಾಗಿ ನಾವು ಬೇರೆದನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕಂತೇಳಿ ನಮ್ಮ ವೆಂಕಟೇಶ್ ಸರ್ ಕೂಡ ಈಗ ಹೇಳ್ತಾ ಇದ್ದಾರೆ.
ಹಾಂ.
ಎಲ್ಲರೂ ಕೂಡ ಇದನ್ನ ಅನ್ವಯಿಸಿ ಅಂತಾನು ಹೇಳ್ತಾ ಇದ್ದೀನಿ. ತುಂಬಾ ತುಂಬಾ ಧನ್ಯವಾದಗಳು ಸರ್. ಇಷ್ಟೊತ್ತು ಕೂಡ ನಮ್ಮ ಜೊತೆಗೆ ಇಷ್ಟೊಂದು ಮಾಹಿತಿಯನ್ನ ನೀಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. Thank you sir.